For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa.
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು.
ಮತ್ತು ಉಪಾಸನೆ.
ಈ ಒಂದು ಆ, ಇದನ್ನ ಬಳಸ್ತಾ ಇದ್ದೀವಿ. ಮಹಾನ್ ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಮೊಟ್ಟ ಮೊದಲನೇದಾಗಿ ಭೀಮ ಪ್ರಜಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀ ವೈಟ್ಫೀಲ್ಡ್ ಮುರುಗೇಶ್ ಸರ್ ಅವರು, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶಿವಾನಂದ ಅವರು ಹಾಗೂ ಮುಖಂಡರಾಗಿರ್ತಕ್ಕಂಥ ಜಿತೇಶ್ ಅವರು ಹಾಗೂ ನನ್ನ ಸಹಪಾಠಿಗಳು, ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಡಿ ಸಿ ಶ್ರೀನಿವಾಸನ್ ಅವರೇ ಹಾಗೂ ವೇದಿಕೆ ಮೇಲೆ ವೇದಿಕೆಯ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸಂಘಟನೆಯ ಪದಾಧಿಕಾರಿಗಳೇ, ಸಂಘಟನೆಯ ಸದಸ್ಯತ್ವವನ್ನು ಬಯಸಿ ಬಂದಿರತಕ್ಕಂತಹ ನೂತನ ಸದಸ್ಯರುಗಳೇ, ಏನು ಇವತ್ತಿನ ದಿನ ಕೆ ಜಿ ಎಫ್ ತಾಲೂಕಿನಲ್ಲಿ ಭೀಮ ಪ್ರಜಾಸೇನೆಯ ವಿಶೇಷ ಒಂದು ಘಟಕವನ್ನ ಸ್ಥಾಪನೆ ಸ್ಥಾಪನೆ ಮಾಡಬೇಕು, ಒಂದು ಶಾಖೆ ತೆರಿಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಪ್ರಯತ್ನ ಮಾಡಿದ್ದೀರಾ. ಹಾಗಾಗಿ ಆ, ದಿಲೀಪ್ ಅವರ ನೇತೃತ್ವದಲ್ಲಿ ಅಂತ ಅನ್ಕೊಳ್ತೀನಿ. ಆ ಸೊ ದಿಲೀಪ್ ಅವರು ಮತ್ತು ಅವರ ತಂಡಕ್ಕೆ ಸಾಕಷ್ಟು ಶ್ರಮ ಹಾಕಿ ನಮ್ಮನ್ನೆಲ್ಲ ಈ ಈ ಒಂದು ಶಾಖೆಗೆ ಕರೆಸಿ ಈ ಒಂದು ವೇದಿಕೆಯನ್ನ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಹಾಗೂ ಅವರ ಅವರ ತಂಡದಕ್ಕೆ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೀನಿ. ಹಾಗೆಯೇ ಸಂಘಟನೆಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ನಾವು ಸಾಕಷ್ಟು ಸಂಘಟನೆಗಳಲ್ಲಿ ಕೆಲಸಗಳು ಮಾಡ್ಕೊಳ್ತಾ ಬಂದಿದ್ದೀವಿ. ಯಾಕೋ ದಲಿತ ಸಂಘಟನೆಗಳು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಬೇಜಾರಿನ ಸಂಗತಿ. ಯಾರು ನೀವು ಅತಿಶಯೋಕ್ತಿ ಅಂದ್ಕೊಂಡ್ರು, ನಿಮ್ಗೆ ಯಾರಿಗೂ ಸಿಟ್ಟು ಬಂದ್ರು ಸರಿನೇ, ನಾವಿರೋದನ್ನ ಇದ್ದಿದ್ದಂಗೆ ಮಾತಾಡುವಂತ ಅಭ್ಯಾಸ ಹೊಂದಿರ್ತಕ್ಕಂಥವ್ರು. ಹಾಗಾಗಿ ದಲಿತ ಸಂಘಟನೆಗಳು ಅಂದ್ರೆ ನಮ್ಗೆ ಬೇಜಾರು. ವೇದಿಕೆ ಮೇಲೆ ಬಾಬಾ ಸಾಹೇಬರ ಮುಂದೆ ಈ ಒಂದು ಮಾತು ಹೇಳೋದಕ್ಕೆ ಆ, ತುಂಬಾನೇ ಹೆಮ್ಮೆ ಅನ್ಸುತ್ತೆ. ಯಾಕಂತಂದ್ರೆ ಅವ್ರನ್ನ ಇಟ್ಕೊಂಡು ನಾವು ಸಂಘಟನೆಗಳು ಮಾಡ್ತಕ್ಕಂಥದ್ದು ಒಂದಷ್ಟು ಸೇವೆಗೆ. ಹಾಗೆಯೇ ಅದರ ಜೊತೆಗೆ ಒಂದಷ್ಟು ನಮ್ಮ ಸಂಘಟನೆಯ ಸದಸ್ಯರುಗಳ ಸದಸ್ಯರುಗಳ ಏಳಿಗೆಗಾಗಿ ಕೂಡ ಅಂತನ ಹೇಳಬೇಕು. ಯಾಕಂತಂದ್ರೆ ನಮ್ಮ ಸಂಘಟನೆಗಳು ಸಾಕಷ್ಟು ಸಾವಿರಾರು ಸಂಘಟನೆಗಳು ಇಟ್ಕೊಂಡು ಇದ್ರು ಈಗಿನ ಕಾಲಕ್ಕೂ ಕೂಡ ಮನುವಾದ ಅಂತಕ್ಕಂಥದ್ದನ್ನು ಯಾರು ತಡೆಗಟ್ಟಲಿಕ್ಕೆ ಇದುವರೆಗೂ ಆಗ್ಲೇ ಇಲ್ಲ. ನಾವು ಮನುವಾದದ ವಿರುದ್ಧವಾಗಿ ಎಲ್ಲ ಮಾತಾಡ್ತಾನೆ ಇರ್ತೀವಿ, ಮನೆಯಲ್ಲಿ ಹೋಗಿ ಮನುವಾದನ ಹೌದು. ಹಿಂಗೆ ಹೇಳ್ಕೊಂತ ಹೋಗ್ತಾ ಇದ್ರೆ ನಾವಿನ್ನೂ ಆರ್ಥಿಕವಾಗಿ ಹಿಂದುಳಿದಿದ್ದೀವಿ, ಸಾಮಾಜಿಕವಾಗಿ ಹಿಂದುಳಿದಿದ್ದೀವಿ, ಶೈಕ್ಷಣಿಕವಾಗಿಯೂ ಹಿಂದುಳಿದಿದ್ದೀವಿ. ಇವೆಲ್ಲದನ್ನು ನಾವು ಮೆಟ್ನಿಲ್ಬೇಕು ಅಂತಂದ್ರೆ ವಿಶೇಷವಾದ ವಿಭಿನ್ನವಾದ ಸಂಘಟನೆಗಳ ಅವಶ್ಯಕತೆ ಅಂತೂ ಈ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಅಗತ್ಯತೆ ಇರೋದು ಅನಿವಾರ್ಯ. ಇದನ್ನೆಲ್ಲರೂ ಒಪ್ಪಲೇಬೇಕಾಗಿದೆ. ನಾವು ಸಾಕಷ್ಟು ಸಂಘಟನೆಗಳು ನಾವು ಕೆಲಸಗಳು ಮಾಡಿಕೊಂಡು ಅವರ ಒಂದು ರಾಜ್ಯಾಧ್ಯಕ್ಷರುಗಳ, ಸಂಸ್ಥಾಪಕರುಗಳ ನಡವಳಿಕೆಗಳನ್ನು ನೋಡ್ಲಾರ್ದೆ ಆ ಒಂದು ಸಂಘಟನೆಗಳನ್ನು ಬಿಟ್ಟು ಹೊರಗುಳಿಯುವಂತ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ವಿ. ಆ ಎಲ್ಲ ಒಂದ್ ಕಡೆ ಪುನಃ ಬಿ ಸಿ ಶ್ರೀನಿವಾಸಣ್ಣವರು, ನನ್ನ ವೈಯಕ್ತಿಕವಾಗಿ ಹೇಳಬೇಕಂದ್ರೆ ಬಿ ಸಿ ಶ್ರೀನಿವಾಸಣ್ಣವರು ಭೀಮ್ ಪ್ರಜಾಸೇನೆ ಬಗ್ಗೆ ಒಂದಷ್ಟು ಪರಿಚಯ ಮಾಡಿಕೊಟ್ರು. ಆ ಒಂದಷ್ಟು ಪರಿಚಯ ಮಾಡ್ಕೊಡೋದಲ್ಲದೆ ಹ್ಮ್ ಒಂದಷ್ಟು ಭರವಸೆಯನ್ನು ನೀಡಿದ್ರು. ಎಲ್ಲ ಒಂದ್ ಕಡೆ ಆ, ಸಮಾಜಕ್ಕೆ, ಸಮುದಾಯಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ಇದನ್ನ ಅಲ್ಲ, ಸಾಕಾಗಿ ನಾವು ಮೇಲಾಗಿ ನಮ್ಮ ಸಂಘಟನೆಗಳು ಇಲ್ಲದೇನೂ ಕೂಡ ನಾವು ಒಂದಷ್ಟು ಕೆಲಸ ಕಾರ್ಯಗಳು ಮಾಡ್ತಾನೆ ಬರ್ತಾ ಇರ್ತೀವಿ. ಅದು ಯಾವುದೇ ರೀತಿಯಲ್ಲಿ ಇರ್ಬೋದು, ಸಮುದಾಯವನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋಂಥ ಪ್ರಶ್ನೆನೇ ಇಲ್ಲ. ಅದು ನಾವು ಸಂಘಟನೆ ಇದ್ರೂ ಸರಿ, ಬಿಟ್ಟರು ಸರಿ, ಆಗ ನಮ್ಮದೇ ಆಗಿರ್ತಕ್ಕಂಥ ವರ್ಚಸ್ಸುಗಳನ್ನು ಬೆಳೆಸ್ಕೊಂಡು ಬಂದಿದ್ದೀವಿ. ಈಗ ಸಂಘಟನೆ ಅಂತಕ್ಕಂಥದ್ದು ಒಂದು ಬಲ, ಇದನ್ನು ಬಿಡೋ ಹಾಗಿಲ್ಲ. ಸಂಘಟನೆ ನಾವು ಒಬ್ಬರೇ ಕೂತ್ಕೊಂಡು ಏನೋ ಮಾಡ್ತೀವಿ ಅಂತಂದ್ರೆ ಅದಕ್ಕೊಂದಷ್ಟು ಬಲನೂ ಬೇಕಾಗುತ್ತೆ. ಹಾಗಾಗಿ ಸಂಘಟನೆಯ ಅವಶ್ಯಕತೆ, ಅನಿವಾರ್ಯತೆ ಪ್ರತಿಯೊಬ್ಬರಿಗೂ ಕೂಡ ಭಾರತ ದೇಶದಲ್ಲಿ ಈಗ ಅನಿವಾರ್ಯವಾಗಿದೆ. ಸಂಘಟನೆ ಕಟ್ಟೋದು ತುಂಬಾ ಜವಾಬ್ದಾರಿಯುತವಾದಂತಕ್ಕಂಥ ಕೆಲಸ.
ನಾವು ಸುಖ ಸುಮ್ಮನೆ ಸಂಘಟನೆ ಮಾಡಿಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಕೆಲಸ ಆಗುತ್ತೆ. ಸಂಘಟನೆ ಮಾಡೋದ್ರ ಜೊತೆಗೆ ಒಂದಷ್ಟು ಸಿದ್ಧಾಂತಗಳನ್ನು ಕೂಡ ಮೈಗೂಡಿಸ್ಕೋಬೇಕಾಗ್ತದೆ. ಈ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡು ನಾವು ಸಂಘಟನೆ ಮಾಡ್ಕೊಂಡು ಮತ್ತೆ ಅದರಲ್ಲೂ ಸುಮ್ಮನೆ ಆಗ್ಬಾರ್ದು, ಅದ್ರ ಮುಖಾಂತರ ಹೋರಾಟ ಮಾಡಬೇಕು. ಸಂಘಟನೆಗೆ ಬರುವಂತ ಪದಾಧಿಕಾರಿಗಳಲ್ಲಿ ನಾನು ಹೇಳೋದೇನು ಅಂತಂದ್ರೆ, ಒಂದಷ್ಟು ಮನೋಧೈರ್ಯವನ್ನು ಕೂಡ ನೀವೆಲ್ಲ ತುಂಬಿಕೋಬೇಕು. ಮೃದು ಸ್ವಭಾವದಲ್ಲಿ ಇರ್ತಕ್ಕಂಥ ಸಂಘಟನೆಗಳು ಹಾಗೆ ಉಳ್ಕೊಂಡ್ಬಿಟ್ಟಿದೆ. ಯಾರು ಗರ್ಜಿಸ್ತಾರೆ ಅಂದ್ರೆ, ಬಾಬಾ ಸಾಹೇಬ್ ಹೇಳ್ದಂಗೆ ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವ್ರು ಗರ್ಜಿಸಲೇಬೇಕು ಅಂತ. ಹಾಗೆ ಶಿಕ್ಷಣ ಅಂತಕ್ಕಂಥ ಸಂಘಟನೆಗಳನ್ನು ಕೂಡ ಒಂದಷ್ಟು ಶೈಕ್ಷಣಿಕವಾಗಿ ನಾವು ನಮ್ಮ ಸಿದ್ಧಾಂತಗಳನ್ನ ಹಾಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾನೂನು ರೂಪುರೇಷೆಗಳನ್ನ ನಾವು ಯಾವಾಗ ಅದನ್ನ ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳ್ತೀವೋ ಆವತ್ತು ನಾವು ಸಂಘಟನೆ ಸಂಘಟನೆಗಳ ಮುಖಾಂತರ ಬೀದಿಗೆ ಬಂದು ಗರ್ಜಿಸಬಹುದು.
ನಾವೇ ಬೆಳೆಸ್ಬೇಕಂತ ಒಂದು ವಿಷಯ ಏನಂದ್ರೆ, ದಲಿತ ಸಂಘಟನೆ ಅಂದ್ರೆ ಬೇರೆ ಬೇರೆ ನಮಗೆ ಬ್ರಾಂಚ್ ಇದ್ರೂ ಅದೇ ನಿಬಂಧನೆಗಳೆಲ್ಲ ನಮ್ಮೆಲ್ಲ ಒಂದೇ. ಬಡವರಿಗೋಸ್ಕರ ನಾವು ಪಾಲಿಸ್ತಾ ಇದೀವಿ, ಬಡವರಿಗೋಸ್ಕರ ನಾವು ಮುಂದಾಗಿರೋದು. ಈ ಸಂಘಟನೆ ಮೂಲಕ ನಾವು ಏನು ತಿಳಿಸ್ತೀವಿ, ನಮ್ಮ ಕಡೆಯಿಂದ ಏನು ಗೌರ್ಮೆಂಟ್ ಕಡೆಯಿಂದ ನಮ್ಮ ಬಡ ಮಕ್ಕಳಿಗೆ ಏನು ಆಗಬೇಕಾಗಿದೆ ಅದು ನಮ್ಮ ಮೂಲಕ ನಾವು ಮಾಡ್ತೀವಿ. ಅದರಿಂದನೇ ಈ ಸಂಘಟನೆಗಳೆಲ್ಲ ಒಂದು ಒಗ್ಗೂಟಾಗಿ ಹೋಗ್ತಾ ಇದೆ. ಸೊ ಇಲ್ಲಿ ಬಂದು ನಾವು ಕೆ ಜಿ ಎಫ್ ಅಲ್ಲಿ ಮಾಡೋದು ತುಂಬ ಹೆಮ್ಮೆ ಆದ ಒಂದು ವಿಷಯ. ಯಾಕಂದ್ರೆ ಕೆ ಜಿ ಎಫ್ ಅಲ್ಲಿ ಅಂಬೇಡ್ಕರ್ ಸಾಹೇಬರು ಬಂದಂಥ ಒಂದು ಸ್ಥಳ, ಅದೊಂದು ಪುಣ್ಯ ಸ್ಥಳವಾಗಿ ನಾವು ಭಾವಿಸ್ಬೇಕು. ಇಲ್ಲಿರೋ ಜನತೆಗೂ ಅವರು ನಮ್ಮ ಮಕ್ಕಳ ಥರನೇ ಭೇದ ಭಾವ ಇಲ್ದಿರೋ ಒಂದು ಆ, ಇದಿಲ್ದಿರ ಒಂದು ಪ್ರೀತಿ ಮಾಡಿ ಹೋಗಿರೋ ಜಾಗ ಆಗಿರೋದ್ರಿಂದ ನಾವು ಈ ದಿನ ತುಂಬ ಹೆಮ್ಮೆಯ ದಿನ ಅಂತಲೇ ಆಚರಣೆ ಮಾಡಬೇಕು.
ಭೀಮ ಪ್ರಜಾಸಂಘ ಏನು ಈ ಸಮಿತಿ ರಚನೆ ಮಾಡ್ತಾ ಇದ್ದಾರೆ. ಸಾವಿರಾರು ಸಂಘಟನೆಗಳಿದೆ ಕರ್ನಾಟಕದಲ್ಲಿ. ಬಟ್ ಒಂದು ಒಳ್ಳೆಯ ಬಾಬಾ ಸಾಹೇಬ್ರನ್ನ ಅರ್ಥ ಮಾಡಿಕೊಂಡು ಅವರ ಒಂದು ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡು ಆ ನಿಟ್ಟಿನಲ್ಲಿ ಬಡವರಿಗೆ ಮತ್ತು ನಿರಾಶ್ರಿತರಿಗೆ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಅಂತ ಹೇಳ್ತಾ ನಿಮಗೆಲ್ಲ ಶುಭ ಕೋರ್ತೇನೆ.
ಎಲ್ಲರಿಗೂ ಮೊದಲನೇದಾಗಿ ಜೈ ಭೀಮ್.
ಜೈ ಭೀಮ್.
ಸ್ನೇಹಿತರೆ, ಇವತ್ತು ನಾವು ಕೆ ಜಿ ಎಫ್ ತಾಲೂಕಿನಲ್ಲಿ ಇವತ್ತು ಏನು ತಾಲೂಕು ಘಟಕವನ್ನು ಏನು ಇವತ್ತು ಸ್ಥಾಪನೆ ಮಾಡ್ತಾ ಇದ್ದೀರಿ. ವಿಶೇಷವಾಗಿ ಇವತ್ತು ಇವತ್ತೇ ಯಾಕೆ ಮಾಡ್ತಾ ಇದ್ದೀರಿ ಅಂದರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಇದೇ ದಿನ ಜುಲೈ ಹನ್ನೆರಡನೇ ತಾರೀಕು ಇವತ್ತು ಬಂದಂಥ ದಿನ. ಇವತ್ತು ನಾವು ಇಡೀ ನಮ್ಮ ಕೆ ಜಿ ಎಫ್ ತಾಲೂಕಲ್ಲಿ ನಾವು ಒಂದು ಹಬ್ಬದ ರೀತಿಯಲ್ಲಿ ನಾವು ಆಚರಣೆ ಮಾಡಬೇಕು. ಹಂಗಾಗಿ ಇದು ಇಲ್ಲಿ ನಾವು ಕೆ ಜಿ ಎಫ್ ಬಂದಾಗ ನನಗೆ ತುಂಬ ನೋವಿನ ಸಂಗತಿ ಏನಪ್ಪ ಅಂದರೆ, ಏನು ಇಲ್ಲಿ ಕೋರ್ಟ್ ಪಕ್ಕದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಬೆರಳಷ್ಟು ಏನಕ್ಕೆ ಏನು ಒಂದು ಹತ್ತು ಜನ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಷ್ಪ ನಮನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಜಗತ್ತೇ ಮೆಚ್ಚು ಮೆಚ್ಚುವಂತ ಕೆಲಸ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೀಮಿತ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸಂವಿಧಾನ ಕೊಟ್ಟಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಎಸ್ ಸಿ ಎಸ್ ಟಿ ಪರವಾಗಿ ಹೋರಾಟ ಮಾಡಿಲ್ಲ. ಅವರು ನಾಲ್ಕು ಮಕ್ಕಳನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಲ್ಕು ಮಕ್ಕಳನ್ನ ಎಲ್ಲ ಜಾತಿಯ ವರ್ಗದ ಸಮುದಾಯ ವ್ಯಕ್ತಿಗಳಿಗೂ ಅವರ ಅವರ ನಾಲ್ಕು ಮಕ್ಕಳನ್ನ ನಮಗಾಗಿ ಅರ್ಪಣೆ ಮಾಡಿದಂಥ ಒಂದು ಯಾರಾದರೂ ಈ ಜಗತ್ತಲ್ಲಿ ಯಾರಾದರೂ ಇದ್ರೆ ಅದು ನಮ್ಮ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನಪ್ಪ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಮ್ಮ ಸಂವಿಧಾನ, ಭಾರತದ ಸಂವಿಧಾನವನ್ನ ಇಡೀ ಜಗತ್ತೇ ಮೆಚ್ಚುವಂತ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿ ಹೊರಟಿದ್ದಾರೆ. ಆದ್ರೆ ಇವತ್ತು ಕೆ ಜಿ ಎಫ್ ತಾಲೂಕಿನಲ್ಲಿರ್ತಕ್ಕಂಥ ದಲಿತ ಪರ ಹೋರಾಟಗಾರರು, ರೈತ ಪರ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು ಇದೆಲ್ಲ ಆಚರಣೆ ಮಾಡ್ಬೇಕು. ಯಾಕ ಯಾಕಂದ್ರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ನಾವೇ ಆಚರಣೆ ಮಾಡ್ಬೇಕು, ಎಲ್ಲೋ ಕೆ ಜಿ ಎಫ್ ಅಲ್ಲಿ ಒಂದು ಎಲ್ಲೋ ಒಂದು ಕಡೆ ನಾವು ಬಂದು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀರಿ ಅನ್ನೋದು ನಮ್ಮ ನಮಗೆ ಒಂದು ನೋವಿನ ಸಂಗತಿ. ಆದ್ರೆ ಇದು ಎಪ್ಪತ್ತೊಂದು ವರ್ಷ ಆಗೈತೆ. ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರು ಜುಲೈ ಹನ್ನೆರಡನೇ ತಾರೀಕು ತಾಲೂಕು ತಾಲೂಕು ಮಟ್ಟದಲ್ಲೇ ಇದು ಒಂದು ಆಚರಣೆ ಮಾಡ್ಬೇಕನ್ನೋದು ನಮ್ಮ ಒಂದು ಬೇಡಿಕೆ ಬೇಡಿಕೆ ಅನ್ನೋದಕ್ಕೆ ಒತ್ತಾಯ ಮಾಡ್ತಾ ಇದ್ದೀರಿ. ಏನು ಈಗಲೇ ಈಗಾಗಲೇ ನಾವು ನಾಗವೇಣಿ ಮೇಡಮ್ ಅವ್ರಿಗೆ, ತಹಸೀಲ್ದಾರ್ಗೆ ನಾವು ಕರೆ ಮುಖಾಂತರ, ಮೇಡಮ್ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಂಥ ದಿನ ಈ ಒಂದು ಆಚರಣೆ ತಾವು ಮುಂದಿನ ವರ್ಷದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಆಚರಣೆ, ಸರ್ಕಾರದ ಮಟ್ಟದಲ್ಲಿ ಆಚರಣೆ ಮಾಡ್ಬೇಕು ಅಂತೇಳಿ ಅವ್ರ ಕರೆ ಮುಖಾಂತರ ಹೇಳಿದಾಗ, ಸರ್ ನೀವು ಮನವಿ ಕೊಡ್ರಿ ಅಂತ ಹೇಳಿದ್ರು. ನಾವು ಈ ಸಂದರ್ಭದಲ್ಲಿ ಆ ಒಂದು ನಾಗವೇಣಿ ಮೇಡಮ್ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತಾ ಇದ್ವಿ. ಯಾಕಂದ್ರೆ ಇಂಥ ಒಬ್ಬ ಅಧಿಕಾರಿಗಳು ಈ ಇಲ್ಲೂ ಇದ್ದಾರೆ ಅನ್ನೋದು ನಮ್ಗೊಂದು ಸಂತೋಷ ಸುದ್ದಿ. ಯಾಕಂದ್ರೆ ಎಪ್ಪತ್ತೆರಡನೇ ವರ್ಷಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಕೆ ಜಿ ಎಫ್ ತಾಲೂಕು ಏನು ಬಂದಿದಾರಲ್ಲ, ಅದನ್ನ ಇಡೀ ರಾಜ್ಯ ದೇಶ ನೋಡುವಂತ ಒಂದು ಆ ಒಂದು ಹಬ್ಬ ರೀತಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ಬೇಕು ಅನ್ನೋದು ನಾವು ಈ ಒಂದು ಆ, ಒತ್ತಾಯ ಮಾಡ್ತಾ ಈ ಸಂದರ್ಭದಲ್ಲಿ. ವಿಶೇಷವಾಗಿ ಯಾಕಪ್ಪ ಇವತ್ತೇ ಒಂದು ಏನು ತಾಲೂಕು ಆ, ಶಾಖೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀರಂತೇಳಿ ನಮ್ಮನ್ನ ತುಂಬಾ ಜನ ಕೇಳಿದ್ರು. ಕೇಳಿದಾಗ ನಾವು ಹೇಳಿದ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಬ್ಬ ಒಬ್ಬ ನಾಯಕರು ಈ ದೇಶದಲ್ಲಿ ಪ್ರತಿಯೊಬ್ಬ ನಾಯಕರು ಅವ್ರದೇ ಆದಂಥ ಅವರ ಸ್ವಾರ್ಥಕ್ಕಾಗಿ ಅವರು ರಾಜಕೀಯವಾಗಿ ಬಳಸ್ಕೊಳ್ಳೋದು ಉಂಟೇ ಹೊರತು, ಆದರೆ ಜನಗಳಿಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಆ, ಬಾಂಬೆ ಮ ದಾದರಿಂದ ಎಲ್ಲರೂ ಕೆ ಜಿ ಎಫ್ ಅಂದರೆ ಕೋಲಾರ ಚಿನ್ನದ ನಾಡು, ಏನು ಚಿನ್ನದ ನಾಡು ಅಂದ್ರೆ ಇಡೀ ಜಗತ್ತೇ ಒಂದು ಪ್ರಸಿದ್ಧವಾದಂಥ ಸ್ಥಳ.
ಈ ಸ್ಥಳಕ್ಕೆ ಎಲ್ಲ ನಾಯಕರು ಬಂದೋಗಿದ್ದಾರೆ. ಯಾವ ಎಲ್ಲ ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿಗಳಿಂದ ಪ್ರತಿಯೊಬ್ಬರು ಎಲ್ಲರೂ ಎಲ್ಲರೂ ಬಂದೋಗಿದ್ದಾರೆ. ಅವರೆಲ್ಲ ಬಂದೋಗಿದ್ದು ಈ ಚಿನ್ನದ ಗಣಿಯನ್ನು ನೋಡಲಿಕ್ಕೆ ಬಂದರೆ ಹೊರತು ಜನಗಳ ಪರವಾಗಿ ಬಂದು ನೋಡಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರನೇ ಏನು ಜನಗಳನ್ನ ನೋಡಬೇಕು, ಜನ ಯಾವ ರೀತಿ ಇದ್ದಾರೆ, ಅವರ ಕಷ್ಟ ನೋವು ಏನು ಅಂತ ನೋಡೋದಕ್ಕೆ ಬಂದಂಥ ಏಕೈಕ ವ್ಯಕ್ತಿ ಅಂದರೆ ಅದು ನಮ್ಮ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜುಲೈ ಹನ್ನೆರಡನೇ ತಾರೀಕು ಬಂದಂಥ ದಿನ ಇವತ್ತು ಎಪ್ಪತ್ತೊಂದನೇ ವರ್ಷ. ಅದಕ್ಕಾಗಿ ನಾವು ಈ ತಾಲೂಕು ಘಟಕವನ್ನು ನಾವು ಆಜ ಆಯೋಜನೆ ಮಾಡಿದ್ದೀರಿ. ಮತ್ತು ಏನು ಎಪ್ಪತ್ತೆರಡನೇ ವರ್ಷಕ್ಕೆ ತಾಲೂಕು ಆಡಳಿತ ಇದು ಒಂದು ರಾಜ್ಯ ಮಟ್ಟದಲ್ಲಿ ಆಚರಣೆ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ. ಶತಾಯ ಗತಾಯ ಇದು ಮಾಡಲಿಲ್ಲ ಅಂದರೆ ನಾವು ಒಂದು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ಮತ್ತೆ ಅವರಿಗೆ ಮನವಿ ಕೊಡುವಂಥ ಕೆಲಸನೂ ಮಾಡಿ ಮತ್ತು ಈ ಒಂದು ಎಪ್ಪತ್ತೆರಡನೇ ವರ್ಷದಲ್ಲಿ ಸರ್ಕಾರದ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಮತ್ತು ಈ ಸಂದರ್ಭದಲ್ಲಿ ನಮಗೆ ನಾಗವೇಣಿ ಮೇಡಮ್, ವಿಶೇಷವಾಗಿ ನಾಗವೇಣಿ ಮೇಡಮ್ ಅವ್ರಿಗೆ ನಾವು ನಮ್ಮ ಸಂಘಟನೆ ಪರವಾಗಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ ಸರ್.
ಸರ್, ಈಗ ದಲಿತ ಸಂಘಟನೆಗಳು ದಿನಕ್ಕೊಂದು ಹುಟ್ಕೊಳ್ತಾನೆ ಇದೆ. ದಲಿತ ಸಂಘಟನೆಗಳಿಂದ ಅಂತ ಹೇಳ್ದಾಗ್ಲೇ ಆವಾಗಲೇ ಅವ್ರು ಯಾರೋ ಮಾತಾಡಬೇಕಾದ್ರೆ ಹೇಳೋದು ತುಂಬ ಬೇಸರ ಮೂಡಿಸುತ್ತೆ. ಬರೇ ಇವಾಗ ಒಂದು ಸಂಘಟನೆ ಆದರೆ ವಿಸಿಟಿಂಗ್ ಕಾರ್ಡ್ಸ್ಗೆ ಮಾತ್ರನೇ ದಲಿತ ಸಂಘಟನೆಗಳು ಮೀಸಲಾಗ್ಬಿಟ್ಟಿದ್ದಾರೆ.
ನಮಸ್ತೆ ಸರ್.
ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ, ತತ್ವಗಳನ್ನ ಜನರಿಗೆ ತೆಗೆದುಕೊಂಡೋಗಿ ತಲುಪಿಸುವಂತಹ ನಿಟ್ಟಿನಲ್ಲಿ ಯಾರೂ ಪ್ರಯತ್ನ ಮಾಡೋದಿಲ್ಲ. ಬರೀ ಅವರ ಲಾಭಕ್ಕಾಗಿ ಅವರು ಅಂಬೇಡ್ಕರ್ನ ಬಳಸ್ಕೊಳ್ತಾ ಇದ್ದಾರೆ ಹೊರತುನು ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಜನರಲ್ಲಿ ಅರಿವು ಮೂಡಿಸೋ ನಿಟ್ಟಿನಲ್ಲಿ ಎಲ್ಲರೂ ಫೇಲ್ಯೂರ್ ಆಗ್ತಾ ಇದ್ದಾರೆ ಅನ್ನೋ ಒಂದು ಭಾವನೆ ಸಾರ್ವಜನಿಕ ವಲಯದಲ್ಲಿ ಹಬ್ಬಿದೆ ಸರ್. ಇಂತಹ ಸಂದರ್ಭದಲ್ಲಿ ನೀವು ಈ ಭಾಗದಲ್ಲಿ ಹೊಸದಾಗೇ ನೀವು ಅವರು ಕಾಲಿಟ್ಟಂತಹ ದಿನ ನೀವು ಒಂದು ಸಂಘಟನೆನ ಇವತ್ತು ಈ ಶಾಖೆನ ಒಂದು ಪ್ರಾರಂಭ ಮಾಡ್ತಾ ಇದ್ದೀರಾ. ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್ ಈ ವಿಸಿಟಿಂಗ್ ಕಾರ್ಡ್ಸು ಲೀಡರ್ಗಳಿಗೆ?
ಸರ್ ಸರ್ ಈಗ ನಾವು ಲೀಡ್ರಿಗೆ ಒಂದು ವಿಚಾರ ಏನು ಏನು ಹೇಳ್ಬೇಕಂದ್ರೆ, ಈಗ ನಮ್ಮದೇ ಆದಂಥ ಈಗ ನಮ್ಮ ಸಂಘಟನೆ ನಮ್ಮ ಭೀಮ್ ಪ್ರಜಾ ಸಂಘ ಏನು ಸುಮಾರು ಎರಡು ಸಾವಿರದ ಇಪ್ಪತ್ತೊಂದರಿಂದ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತ ಊಟದ ಕ್ಯಾಂಟೀನ್, ಮಧ್ಯಾಹ್ನ ಊಟದ ಕ್ಯಾಂಟೀನನ್ನು ನಾವು ಮಾದೇಪುರ ಕ್ಷೇತ್ರದ ವೈಟ್ಫೀಲ್ಡ್ ವಿಜಯನಗರ ಗ್ರಾಮದಲ್ಲಿ ನಾವು ಏನು ನಾಲ್ಕು ವರ್ಷದಿಂದ ಹಮ್ಮಿಕೊಂಡಿದ್ದೀವಿ. ಏನು ಯಾಕಪ್ಪ ಇದು ನೀವು ಹೇಳಿದ್ರಿ ಲೀಡರ್ಸ್ಗೆಲ್ಲ ಯಾವ ಥರ ಹೇಳ್ಬೇಕನ್ನ ಸರ್, ನಾವು ಇನ್ನೊಬ್ರಿಗೆ ಹೇಳೋಕ್ಕಿಂತ ಮೊದಲು ನಾವು ಏನು ಮಾಡಿದ್ರಿ, ನಾವು ಜನಗಳಿಗೆ ಏನು ಸಂದೇಶ ಕೊಟ್ರಿ, ಮತ್ತು ನಮ್ಮಿಂದ ನಮ್ಮ ಕಾರ್ಯಕರ್ತರಿಗೆ ಏನು ಹೇಳ್ಬೇಕು ಅನ್ನೋದು ನಮ್ಮ ಮೇನ್ ಉದ್ದೇಶ. ಈಗ ನಮ್ಮ ಸಂಘಟನೆ ವತಿಯಿಂದ ನಾವು ಒಂದು ಅಂಬೇಡ್ಕರ್ ಹೆಸರಲ್ಲಿ ಅಂಬೇಡ್ಕರ್ ಕ್ಯಾಂಟೀನ್ ಮಾಡಿ ಬಡವರಿಗೆ ಉಚಿತವಾಗಿ ಊಟ ಕೊಡ್ತಾ ಇದ್ದೀವಿ, ಮಧ್ಯಾಹ್ನದ ಊಟ ಇಡೀ ದೇಶದಲ್ಲೇ ಪ್ರಪ್ರಥಮ ಬಾರಿ. ಯಾಕಂತ ಯಾಕಂದ್ರೆ ಊಟ ನೀರು ಇಲ್ದಿರ ಯಾವ್ದಾದ್ರು ಒಬ್ಬ ರಾಜಕಾರಣಿ ಮಗು ತೀರೋಗಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಕ್ಕಳು ಮಾತ್ರ ತೀರೋಗಿರೋದು, ನಾಲ್ಕು ಜನ ಮಕ್ಕಳ. ಯಾಕಂದ್ರೆ ಅವ್ರಿಗೆ ಪೌಷ್ಟಿಕಾಂಶವಾದಂಥ ಒಂದು ಊಟ ಇದ್ದಿಲ್ಲ. ತಾಯಿ ರಮಾಬಾಯಿ ಅಷ್ಟೆಲ್ಲ ಕಷ್ಟಪಟ್ಟು ಏನು ನಾಲ್ಕು ಮಕ್ಕಳನ್ನ ಕಳ್ಕೊಂಡು ಮತ್ತೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟಿರೋದು. ಆ ಸಂವಿಧಾನವನ್ನು ನಾವು ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ನಾವು ನಮ್ಮ ಕಾರ್ಯಕರ್ತರಿಗೆ ಮತ್ತು ನಾವು ನಮ್ಮ ನಮ್ಮ ಹಿಂಬಾಲಕರಿಗೆ ನಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ, ಅವರ ದಾರಿ, ಅವರ ನಡೆ, ಅವರ ನುಡಿ, ಅವರ ಕಷ್ಟ ಯಾವ ರೀತಿ ಪಟ್ಟರು ನಾವು ಅದರಲ್ಲಿ ಒಂದು ಕಿಂಚಾದರೂ ಅವರ ಅವ್ರ ಥರ ಒಂದು ಹೋರಾಟ ಮಾಡಿ ನಮ್ಮ ನಮ್ಮ ನೊಂದಂಥವ್ರಿಗೆ, ರೈತ ಪರವ್ರಿಗೆ, ಕನ್ನಡ ಪರ ಹೋರಾಟಗಾರರಿಗೆಲ್ಲ ನಾವೆಲ್ಲ ದಲಿತ ಸಂಘಟನೆ ಅಂದರೆ ಇವತ್ತು ಬ್ರದರ್ ಹೇಳ್ದಂಗೆ ಹೌದು, ಅದು ನೋವಿನ ಸಂಗತಿನೇ. ಎಲ್ಲ ನಮ್ಮಲ್ಲಿ ಏನಂದರೆ ಎಡ ಬಲ, ರೈಟು ಲೆಫ್ಟು, ನೀವು ಚಿಕ್ಕ ತಾಳಿ ದೊಡ್ಡ ತಾಳಿ ಅನ್ನೋದು ತುಂಬ ಕಾಂಟ್ರವರ್ಸಿ ಆಗಿದೆ. ಇವತ್ತು ಈ ರಾಜ್ಯ ಈ ರಾಜ್ಯ ಅಲ್ಲ, ಈಗ ಆಂಧ್ರ ಆಂಧ್ರ ಪ್ರದೇಶ ಆಗಿರ್ಬೋದು, ಇದೆಲ್ಲ ಒಂದು ನೀನು ರೈಟು ನೀನು ಲೆಫ್ಟ್ ಅನ್ನೋದು ನಮ್ಮಲ್ಲಿ ಒಗ್ಗಟ್ಟನ್ನ ಒಡೆಯುವಂಥ ಕೆಲಸ ಯಾರು ಮಾಡ್ತಾ ಇದ್ದಾರೆ? ರಾಜಕಾರಣಿಗಳೇ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಒಂದಾದ್ರೆ ಇವತ್ತು ಈ ರಾಜ್ಯ ಎಲ್ಲ ಇಡೀ ದೇಶ ಆಳ್ಬೋದು. ಅದನ್ನ ನಮ್ಮನ್ನ ಒಂದೇ ರೈಟ್ ಲೆಫ್ಟ್ ಅಂತೇಳಿ ಡಿವೈಡ್ ಮಾಡಿದ್ರೆ ಅವರು ನಮ್ಮನ್ನ ಇಟ್ಕೊಂಡು ಅವ್ರು ಲಾಭ ಪಡೆಯೋದಕ್ಕೆ ಮತ್ತೆ ಓಟಿನ ಬ್ಯಾಂಕ್ಗೋಸ್ಕರ ನಮ್ಮನ್ನ ಒಂದು ಒಗ್ಗಟ್ಟಿನ ಒಂದು ಒಡೆಯುವಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ ಸರ್. ಈ ಸಂದರ್ಭದಲ್ಲಿ ಅವ್ರಿಗೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಏನು ಭೀಮ್ ಪ್ರಜಾ ಸಂಘದ ವತಿಯಿಂದ ನಾವು ಆದಷ್ಟು ಏನು ಇವತ್ತು ಒಡೆಯುವಂಥ ಕೆಲಸ ಅವ್ರು ಮಾಡಿದರೆ ನಾವು ಒಗ್ಗಟ್ಟು ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಮತ್ತೆ ಏನು ಭೀಮ್ ಪ್ರಜಾ ಸಂಘ ತಾವು ಹೇಳ್ದಂಗೆ ಭೀಮ್ ಪ್ರಜಾ ಏನು ಏನು ತಮ್ಮ ಹೋರಾಟ, ತಮ್ಮ ಸಮಾಜಕ್ಕೆ ಏನು ಕೊಡುಗೆ ಅಂತ ಕೂಡ ಕೇಳ್ಬೋದು ಸರ್. ಈಗಾಗಲೇ ತಾವು ನೋಡ್ದಂಗೆ ಇಡೀ ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಏನು ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ನಲವತ್ತೈದು ದಿನ ಕಾಲ್ನಡಿಗೆ ಜಾಥಾ ಮಾಡಿದಂಥ ಏಕೈಕ ಸಂಘಟನೆ ಅದು ನಮ್ಮ ಪ ಭೀಮ್ ಪ್ರಜಾ ಸಂಘ. ಇಡೀ ದೇಶದಲ್ಲಿ ಯಾರೂ ಮಾಡದೇ ಇರತಕ್ಕಂಥ ಹೋರಾಟ ನಮ್ಮ ಭೀಮ್ ಪ್ರಜಾ ಸಂಘದಿಂದ ಹೋರಾಟ ಮಾಡಿ ಈಗಾಗಲೇ ಏನು ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಏನು ಈ ಹೋರಾಟಕ್ಕೆ ಸ್ಪಂದಿಸಿ ಅವರು ಏನು ಎರಡು ಸಾವಿರದ ಇಪ್ಪತ್ತೈದು ಹದಿನಾಲ್ಕು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ದಿನದಂದು ಏನು ಈ ದೇಶದ ಅತಿ ಎತ್ತರವಾದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡ್ತೀನಿ ಅಂತ ಆ ಒಂದು ಹೇಳಿಕೆ ಕೊಟ್ಟಿದ್ದಾರಲ್ಲ, ಅದು ನಮ್ಮಗಳ ಹೋರಾಟದಿಂದ. ಈ ಹೋರಾಟಕ್ಕೆ ಏನು ನಮ್ಮ ಶಾಲಿನಿ ಮೇಡಮ್ ಆಗಿರ್ಬೋದು, ಪ್ರಿಯಾ ಮೇಡಮ್ ಅವರ ಆಗಿರ್ಬೋದು, ನಮ್ಮ ರಾಜ್ಯ ಉಪಾಧ್ಯಕ್ಷರಂತ ಮುನ್ರಾಜಣ್ಣ ಅವರಾಗಿರ್ಬೋದು, ಇನ್ನೂ ಅನೇಕ ಗೆಳೆಯರು ನಮಗೆ ಒಂದು ಅಲ್ಲಿ ಬೀದರಿಂದ ಕಾಲ್ನಡಿಗೆ ಜಾಥಾಗೆ ಬಂದರು. ಮತ್ತು ಆ ಜಾಥಕ್ಕೆ ಒಂದು ದೊಡ್ಡ ಯಶಸ್ಸೇ ಸಿಗುವಂಥ ಕೆಲಸ ನಮ್ಮ ಭೀಮ್ ಪ್ರಜಾ ಸಂಘ ತಂಡವು ನಡ್ಸ್ಕೊಂಡು ಬರ್ತಾ ಇದೆ. ಮತ್ತು ನಮ್ಮ ಉದ್ದೇಶ ಏನಪ್ಪ, ಹೋರಾಟಗಳು ಮಾಡಿ ನಾವು ಇವತ್ತಿಗೂ ನಾವು ಹಿನ್ನಡೆ ಯಾಕೆ ಆಗ್ತಾ ಇದ್ದೀರ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ. ನಾವು ಆ ಒಗ್ಗಟ್ಟಿನ ಕೊರತೆಯನ್ನು ನಾವು ಬಲಿಷ್ಠವಾಗಿ ಏನು ಕೆ ಜಿ ಎಫ್ ತಾಲೂಕಿನಲ್ಲಿ ಅದು ಇವತ್ತೇ ನಾವು ಮಾಡಬೇಕು ಅನ್ನೋ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ನಮ್ಮ ಕಡೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ ಕಂಡಂಥ ಕನಸನ್ನು ನನಸು ಮಾಡಲಿಕ್ಕೆ ನಾವು ಹೊರಟಿದ್ದೀವಿ. ಹಾಗಾಗಿ ನಾವು ಈ ಒಂದು ಒಡೆದೋಗಿರುವಂಥ ಏನು ಎಡ ಬಲ ಅನ್ನೋದನ್ನು ನಾವು ಒಗ್ಗಟ್ಟು ಸೇರಿಸುವಂಥ ಕೆಲಸ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದ ಒಂದು ಏನು ಬರೀ ಇವತ್ತು ದಲಿತ ಸಂಘಟನೆಗಳು ಬರೀ ಸಂಘಟನೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಕನಸು ಕನಸು ಏನಂದರೆ ನಾವೆಲ್ಲ ಒಂದು ದಿನ ಕುರ್ಚಿನಲ್ಲಿ ಕುತ್ಕೊಬೇಕಂತ. ಅದನ್ನು ಯಾರು ನಾವು ಇದುವರೆಗೂ ನಾವು ಮಾಡ್ತಾಯಿಲ್ಲ. ಆದರೆ ನಮ್ಮ ಭೀಮ್ ಪ್ರಜಾ ಸಂಘ ಮುಂದಿನ ದಿನಗಳಲ್ಲಿ ನಾವು ಕುರ್ಚಿನಲ್ಲಿ ಕೂ ಕೂಳುವಂಥ ಕೆಲಸ ನಾವು ಮಾಡ್ತೀರಿ. ಮತ್ತು ಇಡೀ ರಾಜ್ಯದಲ್ಲಿ ನಾವು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಜಿಲ್ಲೆಗಳಲ್ಲಿ ಈಗಾಗಲೇ ಏನು ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀರಿ. ಅದು ಉತ್ತಮವಾಗಿ ನಡ್ಸ್ಕೊಂಡು ಹೋಗಿ ಏನು ನಾವು ಎಲ್ಲ ಕಡೆ ನಾವು ಇವತ್ತು ಬಡವರ ಮಕ್ಕಳು ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನೋದು ನಮ್ಮ ಈ ಸಂಘಟನೆ ವತಿಯಿಂದ ನಾವು ಜನಗಳಿಗೆ ಒಂದು ಸಂದೇಶ ಕೊಡುವಂಥ ಕೆಲಸ ನಾವು ಮಾಡ್ತೀರಿ ಸರ್.
ಮೊದಲನೇದಾಗಿ ಪತ್ರಿಕೆ ಬಂದವರಿಗೆ ನಮಸ್ಕಾರಗಳು. ಪತ್ರಿಕೆಯವರ ಪ್ರಶ್ನೆ ಮತ್ತು ದೊಡ್ಡ ದೊಡ್ಡ ಅಧಿಕಾರಿಗಳ ಪ್ರಶ್ನೆ, ಎಷ್ಟು ಸಂಘಟನೆಗಳು ಎಷ್ಟಿರೋದು ಈ ದೇಶದಲ್ಲಿ, ಯಾಕೆ ಸಂಘಟನೆ ಮಾಡ್ತಾನೆ ಇದ್ದೀರಿ, ಒಂದು ಇದಾಗಿಲ್ಲ ಅಂತ ಹೇಳ್ತಾ ಇದ್ದೀರಿ. ಇದೊಂದು ಸಂಘಟನೆ ಅನ್ನೋದು ಒಂದು ದೊಡ್ಡ ಆಲದ ಮರ ಇದ್ದಂಗೆ, ಅದರಲ್ಲಿ ಕೊಂಬೆಗಳು, ಹಣ್ಣುಗಳು, ಹೂಗಳು ಬಿಡ್ತಾ ಇರ್ತದೆ, ಬೆಳೀತಾನೆ ಇರ್ತದೆ. ಸಂಘಟನೆಗಳು ಅದೇ ರೀತಿ ಬೆಳೀತಾ ಇರ್ತದೆ. ಏನೇ ಒಂದು ಹೆಚ್ಚು ಕಡಿಮೆಗಳಾದರೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿಕೊಡ್ತಕ್ಕಂಥ ಹಾದಿಯಲ್ಲಿ ಸಂಘಟನೆಗಳು ನಡೀತೈತೆ. ಯಾವುದೇ ಇದಕ್ಕೂ ಸಂಘಟನೆಗಳು ನಿಲ್ಲೋದಿಲ್ಲ, ಅದು ಬೆಳೀತಾನೆ ಇರ್ತದೆ, ಅದು ದೊಡ್ಡ ಎತ್ತರಕ್ಕೆ ಬೆಳೀತಾನೆ ಇರ್ತದೆ. ಹೂಗಳು, ಹಣ್ಣುಗಳು, ಬೀಜಗಳು ಬಿದ್ದು ಅದು ಉತ್ಪತ್ತಿ ಆಗ್ತಾನೆ ಇರ್ತದೆ ಸರ್. ಪ್ರಕೃತಿಯಲ್ಲಿ ಹೆಂಗೆ ಹೋಗ್ತಾ ಇದೆ, ಸಂಘಟನೆಗಳು ಹೆಂಗೆ ಹೋಗ್ತಾ ಇರ್ತದೆ. ಇದು ಈ ಸಂದೇಶ ತಪ್ಪು ಸಂದೇಶಗಳು, ಅವ್ರಿಗಾಗಲ್ಲ, ನಮಗಾಗಲ್ಲ, ನಿಮ್ಗೆ ಎಲ್ಲ ದಲಿತ ಸಂಘಟನೆಗಳು ಏನೋ ಹೆಚ್ಚು ಕಡಿಮೆ ಆಗಿರ್ಬೋದು, ಆದರೆ ಕೂಡ ಇದು ಬೆಳೀತಾನೆ ಇರ್ತದೆ ಸರ್. ಸಂಘಟನೆಗಳು ಯಾವತ್ತೂ ಬಿದ್ದೋಗಲ್ಲ, ಸಂಘಟನೆಗಳು ಯಾವತ್ತೂ ನಾಶ ಆಗಲ್ಲ.
ಅಲ್ಲ, ಮುಖ್ಯವಾಗಿ ವಿಸಿಟಿಂಗ್ ಕಾರ್ಡ್ಗಾಗೇ ಸಂಘಟನೆನ ಆಗ್ಬಿಟ್ಟಿದೆಯಲ್ಲ ಅನ್ನೋದೇ ನೋವು ನೋವು ಬರುವಂತಹ ವಿಚಾರ.
ಅದು ಒಗ್ಗಟ್ಟಿಲ್ಲ ಅನ್ನೋ ಒಂದು ಉದ್ದೇಶ ನಮ್ಮ ಸಾರ್ ಹೇಳ್ದಂಗೆ, ಯಾವತ್ತೂ ದಲಿತ ಸಂಘಟನೆಗಳು ಒಗ್ಗಟ್ಟಿಲ್ವೋ ಆ ಆ ಸಂದರ್ಭದಲ್ಲಿ ಇಂಥ ವಿಸಿಟಿಂಗ್ ಕಾರ್ಡ್ ಬಿದ್ದೋಗಿದೆ, ಆ ಸಂಘ ಬಿದ್ದೋಗಿದೆ ಅನ್ನೋ ಹೆಸರುಗಳು ಬರುತ್ತೆ. ಆದರೂ ಕೂಡ ಸಂಘಟನೆಗಳು ಬೆಳೀತಾನೆ ಇರ್ತದೆ. ಒಂದು ಈ ದೇಶದಲ್ಲಿ ಯಾವುದೇ ಒಂದು ಅಕ್ರಮ ಅತ್ಯಾಚಾರಗಳು ಏನೇ ಒಂದು ನಡೀತೀರಾ ಅವ್ರನ್ನ ಮೇಲೆ ಇದು ಮಾಡಬೇಕಂದ್ರೆ ಒಂದು ಕಂಡೀಷನ್ಗೆ ಅವ್ರು ಬರ್ಬೇಕಂದ್ರೆ ಒಂದು ಸಂಘಟನೆ, ಎರಡು ಪತ್ರಿಕೆಗಳು. ನಾವು ಇಬ್ಬರು ಇಲ್ಲಾಂದ್ರೆ ಈ ದೇಶದಲ್ಲಿ ಏನು ಬೇಕಾದ್ರೂ ನಡೀತದೆ. ಈ ದೇಶದಲ್ಲಿ ಅಷ್ಟೋ ಇಷ್ಟೋ ಸಂವಿಧಾನ ಪ್ರಕಾರವಾಗಿ ಕೆಲಸಗಳು ಒಂದು ಭಯಭಕ್ತಿಯಿಂದ ನಡೀತದಂದ್ರೆ ಒಂದು ಸಂಘಟನೆ, ಎರಡು ಪತ್ರಿಕೆಗಳು.
ಸರ್, ಈಗ ವಿಸಿಟಿಂಗ್ Card visiting card ಹೇಳಿದ್ರಲ್ಲ, ವಿಸಿಟಿಂಗ್ ಕಾರ್ಡ್ ಅಂದರೆ ನೋಡಿ ಅವ್ರಿಗೂ ನಮ್ಗೆ ವ್ಯತ್ಯಾಸ ಏನಂದರೆ, ವಿಸಿಟಿಂಗ್ ಕಾರ್ಡ್ ಮಾಡಿ ಮಾಡಿಕೊಂಡು ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ಜೋಬಲ್ಲಿ ಹೋಗೋವ್ರಿಗೆ ಅವ್ರಿಗೆ ಸಿದ್ಧಾಂತ ಗೊತ್ತಿದ್ದಿಲ್ಲ.
Thank you.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂಥ ಕನಸು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಪಟ್ಟಂಥ ನೋವು ಅವ್ ಅವ್ರ ಕಣ್ ಅವ್ರಿಗೇನಾದರೂ ಅರಿವು ಮತ್ತು ಅವ್ರೇನಾದರೂ ವಿಚಾರಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿಚಾರಗಳನ್ನ ಅರ್ಥಕೊಂಡಿದ್ರೆ ವಿಸಿಟಿಂಗ್ ಕಾರ್ಡ್ ಸಂಘಟನೆ ಮಾಡೋಕ್ಕೆ ಹೋಗಲ್ಲ. ಈಗ ಅವ್ರಿಗೂ ನಮಗೆ ಇರೋ ವ್ಯತ್ಯಾಸ ಇಷ್ಟೇ ಸರ್. ಇವತ್ತು ನಮ್ಮ ಕೆ ಜಿ ಎಫ್ ತಾಲೂಕಲ್ಲೇ ನಾವು ಯಾರನ್ನೂ ನಾವು ದ್ವೇಷಿಸ್ತಾ ಇಲ್ಲ. ಯಾಕಂದರೆ ಇವತ್ತು ಈ ಈ ಈ ಒಂದು ತಾಲೂಕಲ್ಲಿ ನಮಗೆ ನಮಗೆ ನೋವಿನ ಸಂಗತಿ ಏನಪ್ಪ ಅಂದರೆ, ತದ್ ನಮ್ಮ ಮಾದೇಪುರ ಕ್ಷೇತ್ರಕ್ಕೆ ಯಾಕೆ ಬಾಬಾ ಸಾಹೇಬರು ಬಂದಿಲ್ಲ? ಬಂದಿದ್ರೆ ನಾವು ದೊಡ್ಡ ಮಟ್ಟದಲ್ಲಿ ನಾವು ಆಚರಣೆ ಮಾಡ್ತಾಯಿದ್ರಿ, ಯಾಕೆ ಇಲ್ಲಿ ಆಚರಣೆ ಮಾಡ್ತಾ ಇಲ್ಲ ಅನ್ನೋದು ನಮಗೊಂದು ನೋವು. ಆದರೆ ಯಾರು ಮಾಡಲಿ ಮಾಡ್ದಿರೋ ಹೋಗಲಿ, ಸರ್ಕಾರಕ್ಕೆ ಮನವಿ ಕೊಡ್ತೀರಿ ಮತ್ತು ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡ್ತಾಯಿದ್ದೀರಿ. ಇದು ಕೆ ಜಿ ಎಫ್ ತಾಲೂಕಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಇಪ್ಪತ್ತಾರು ಇಪ್ಪತ್ತಾರು ಹನ್ನೆರಡು ಜುಲೈ ತಿಂಗಳಲ್ಲಿ ಒಂದು ಇದು ಒಂದು ದೊಡ್ಡ ಮಟ್ಟದಲ್ಲಿ ಆಚರಣೆ. ಯಾಕೆ ಯಾಕಂದರೆ ಇವತ್ತು ಯಾವುದಾದೋ ಜಯಂತಿಗೆ ಮತ್ತು ಯಾರೋ ಇಂಥ ದಿನ ಬಂದು ಹೋದ್ರು ಅಂತೇಳಿ ಆಚರಣೆಗಳನ್ನ ಮಾಡ್ತಾವ್ರೆ. ಆದರೂ ಆದರೆ ಇವತ್ತು ಈ ದೇಶದ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳ ಕಾಲ ಕರ ಕಷ್ಟಪಟ್ಟು ನಮಗಾಗಿ ಪವಿತ್ರವಾದ ಒಂದು ಸಂವಿಧಾನ ಕೊಟ್ಟಂಥ ಒಂದು ವ್ಯಕ್ತಿಗೆ ನಾವು ಮಾಡ್ತಾ ಇರೋಂಥ ಈ ಏನು ಮಾಡ್ತಾ ಇದ್ದೀರಿ, ಇದೆಲ್ಲ ಅಗೌರವ ಕೊಡ್ತಾ ಇದ್ದೀರಿ.
ನಮೂನೆಗಳು
ಅದನ್ನು ನಾನು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೀನಿ. ಮತ್ತು ಏನು ಎಲ್ಲ ದಲಿತ ಸಂಘಟನೆಗಳಾಗಿರ್ಬೇಕು, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆ ಎಲ್ಲರೂ ಕೈ ಜೋಡಿಸಿ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾನು ಈಗಾಗಲೇ ಏನು ಈ ಕಾಲ್ನಡಿಗೆ ಜಾಥಾಗೆ ನಾನು ಎಚ್ ಸಿ ಮಹದೇವಪ್ಪ ಸಾಹೇಬ್ರಿಗೆ ಒಂದು ಪ್ರಶ್ನೆ ಮಾಡಿದ್ದೆ. ಸರ್ ಸರ್ ನೋಡಿ ಸರ್, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ಥಳಿ ನಿರ್ಮಾಣ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಖರ್ಚು ವೆಚ್ಚ ಹಿಂಗೆಲ್ಲ ಆಗುತ್ತೆ ಸರ್ ಅಂತ ಹೇಳಿದಾಗ ನಾ ಅವ್ರು ಕೇಳಿದಾಗ ಇಷ್ಟ ಆಗುತ್ತಾ ಅಂತ ಕೇಳಿದ್ರು. ಸರ್, ಇದು ಸಮಾಜ ಕಲ್ಯಾಣ ಇಲಾಖೆ ಮತ್ತೆ ಮತ್ತೆ S C P T S P ದುಡ್ಡನ್ನೇ ಬಳಕೆ ಮಾಡಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಪುತ್ಥಳಿ ನಿರ್ಮಾಣ ಮಾಡೋದು ತಪ್ಪು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಇವತ್ತು ಅವರು ಕೊಟ್ಟಂತ ಸಂವಿಧಾನ ಎಲ್ಲಾ ಜಾತಿ ವರ್ಗಕ್ಕೂ ಅವ್ರು ಉಪಯೋಗ ಮಾಡ್ಕೊಂತ ಇದ್ದಾರೆ. ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ಆಗ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿಚಾರಧಾರೆಗಳು ಯಾವುದೇ ಇದ್ರೂ ಎಲ್ಲ ಇಲಾಖೆಗಳಲ್ಲಿ ಮಾಡ್ಲಿ ಸರ್ ಅನ್ನೋದು ನಮ್ಮ ಒತ್ತಾಯ ಇತ್ತು. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ಆಸ್ತಿ ಸರ್. ಇವತ್ತು ಬ ಏನು ನೀವು ಹೇಳ್ದಂಗೆ ದಲಿತ ಸಂಘಟನೆಗಳು ಬಂದು ಹೌದು ಅಂಬೇಡ್ಕರ್ ಅಂದ್ರೆ ಬರೀ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಅದೆಲ್ಲ ಅದು ತಪ್ಪು ಸರ್.
ಇಲ್ಲ ಕರೆ ಜಾನ್ ಸರ್,
ಯಾರು ಮಾಡಿದ್ರು ತಪ್ಪು ತಪ್ಪೇ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಸ್ ಸಿ ಎಸ್ ಟಿ ಸಮುದಾಯದ ಆಸ್ತಿ ಅಲ್ಲ ಸರ್, ಈ ದೇಶದ ಆಸ್ತಿ ಸರ್.
ಇಲ್ಲಿ ಕರ್ಸಪ್ಪ.
ಈ ದೇಶದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಪ್ರಜೆ ಎಲ್ಲೇ ತನಕ ಅಲ್ಲಿಯವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರ ಆಸ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವುದೇ ಕಾರಣಕ್ಕೂ ದಯವಿಟ್ಟು ಒಂದು ಜಾತಿಗೆ ಸೀಮಿತ ಯಾರೇ ಆಗಲಿ ಸೀಮಿತ ಪಡಿಸಬಾರ್ದು. ಎಲ್ಲ ಜಾತಿಯ ವರ್ಗದ ನಾಯಕ ಅಂದರೆ ಅದು ನಮ್ಮ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ ಸರ್.
ಪಂಜಾಬ್ ತಾಲೂಕು ಅಧ್ಯಕ್ಷರಾಗಿ ಚೇತನ್ ಶರ್ಮಾ ಆರ್ ಕೆ ಅವರನ್ನು ಆಯ್ಕೆ ಮಾಡಿದ್ದಾರೆ. ಕುಮಾರ್
ಶಾಲು ಹಾಕ್ಬಿಡಿ ಅಷ್ಟೇ. ಶಾಲು ತೆಗೆದು ಶಾಲು ಹಾಕಿ.
ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
ಏಯ್ ಕುಡ್ರಾಗ ಅವ್ನು ಕೊಡ್ರ, ಅವ್ರು போடுறாரு.
ದಿಲೀಪ್ ಕುಮಾರ್ ಎಂಬುವರನ್ನ ಕೆ ಜಿ ಎಫ್ ಸಿಟಿ ಅಧ್ಯಕ್ಷರಾಗಿ ರಾಜ್ಯಾಧ್ಯಕ್ಷರಾದ ನಿರ್ದೇಶನ ಮಾಡಿದ್ದಾರೆ.
ಪರ.
ಕೆ ಜಿ ಎಫ್ ತಾಲೂಕು ಅಧ್ಯಕ್ಷರಾಗಿ ಅಶೋಕ್ ಜಿ ಎಂಬುವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ.
ಇಳಿಸ್ಬಿಡಪ್ಪ.
ಎಲ್ಲ ಫೋಟೋ ಎಲ್ಲ ಏನಿದೆ? ನಾಗರತ್ನ ಜಿ ಎಂಬವರು ಬಂಗಾರಪೇಟೆ ತಾಲೂಕು ಉಪಾಧ್ಯಕ್ಷರಾಗಿದ್ದರು. ಅವರನ್ನೀಗ ಕೆ ಜಿ ಎಫ್ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಸ್ಮೈಲ್ ಕಡೆ ಮೇಡಮ್.
ಓಕೆ.
ಜೈ ಭೀಮ್ ಜೈ ಭೀಮ್ ಸಂಘಟನೆಯ ಕೆ ಜಿ ಎಫ್ ಜಿಲ್ಲಾ ತಾಲೂಕು ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಮುರುಗೇಶ್ ಸರ್ ಅವರು. ನಾವು ಯಾವುದೇ ಲೋಪದೋಷ ಇಲ್ದಿರಂಗೆ ಸಂಘಟನೆಯಲ್ಲಿ ನಿಷ್ಠೆಯಿಂದ ಕರ ಕರ್ತವ್ಯ ನಿರ್ವಹಿಸ್ತೇವೆ ಎಂದು ಬಯಸುತ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ.
ಎಲ್ಲರಿಗೂ ವಣಕಂ. ವೈಟ್ ಫೀಲ್ಡ್ ಮುರುಗೇಶ್ನ ಈ மாதிரி ಪೋಸ್ಟ್ ಕೊಟ್ಟಿದ್ದಾರೆ, ಪ್ರೆಸಿಡೆಂಟ್ ಟೌನ್ ಕಮಿಟಿ ಈ ಥರ ಕೊಟ್ಟಿದ್ದಾರೆ. ನಮಗೆ ಭಾಳ ಸಂತೋಷ ಆಯಿತು ಅವ್ರು ಕೊಟ್ಟಿದ್ದಕ್ಕೆ. Thank ಅವರು ಕೊಟ್ಟಂದು ரொம்ப thanks.
ನಮ್ಮೆಲ್ಲರಿಗೂ ಒಂದು ಪದ ಪದಾಧಿಕಾರಿಗಳನ್ನಾಗಿ ಮಾಡಿದ್ದಾರೆ. ನಮ್ಮ ವೈಟ್ಫೀಲ್ಡ್ ಮುರುಗೇಶಣ್ಣವರು ಭೀಮ್ ಪ್ರಜಾ ಸಂಘದ ಕಾರ್ಯನಾಯಕರಾಗಿ ರಾಜ್ಯಾಧ್ಯಕ್ಷರಾಗಿ ಇದ್ದು ಇವಾಗ ದೇಶಾಧ್ಯಕ್ಷರಾಗಿ ನೇಮಕವಾಗ್ತಾರೆ. ಕೂಡ ಇಷ್ಟರಲ್ಲೇ ನ್ಯಾಷನಲ್ ಲೆವೆಲ್ ಹೋಗ್ತಾ ಇದೆ ನಮ್ಮ ಸಂಘಟನೆ. ನಮ್ದು ಏನೇನು ಬ್ರ್ಯಾಂಚ್ ಎಲ್ಲೆಲ್ಲೆಲ್ಲ ಟೀಮ್ ಇದೆಯೋ ಆ ಟೀಮಲ್ಲಿ ಒಂದು ಒಳ್ಳೆ ವಿಷಯಗಳನ್ನೇ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದು ಬಡವರ ಪಾಲಿಗೆ ಆಗಲಿ, ಗೌರ್ಮೆಂಟ್ಗಾಗಲಿ ಯಾವುದೇ ಥರ ಒಂದು ಕರಪ್ಷನ್ಗೆ ನಾವು ಒಕ್ಕೂಟ ಹೋಗ್ದಿರಾ ಒಳ್ಳೆ ವಿಷಯವಾಗಿ ನಾವು ಎಲ್ಲರೂ ಹೊಂದ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಕೆ ಜಿ ಎಫ್ನಲ್ಲಿ ಮೊದಲನೇ ಶಾಖೆಯನ್ನು ತೆರೆದಿದ್ದೇವೆ. ಈ ಶ್ ಈ ಈ ಕ್ಷ ಕ್ಷಣದಲ್ಲಿ ನಾನು ನಿಮ್ಮಲ್ಲಿ ಹಂಚ್ಕೊಳ್ಳೋದು ಏನಂದರೆ, ನಮ್ಮಲ್ಲಿರುವಂಥ ಎಲ್ಲರೂ ಸಹೋದರರು ಒಳ್ಳೆ ಬಾಂಧವ್ಯದಲ್ಲಿದ್ದಾರೆ. ನಮ್ಮ ಕೆ ಜಿ ಎಫಲ್ಲಿ ಯಾವುದೂ ಜಾತಿತ್ವ ಇಲ್ದಿರ ಎಲ್ಲ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸಂಘಟನೆಗೂ ಅವರು ಬೆಂಬಲವನ್ನು ಕೊಟ್ಟು ನಮ್ಮನ್ನು ಮುನ್ನೆ ನಡೆಸ್ತಾರೆ. ಹಾಗೂ ಕಾರ್ಯದರ್ಶಿಯಾಗಿ ನಮ್ಮ ಮುರುಗೇಶಣ್ಣ ಇರೋವರೆಗೂ ನಮಗೆ ಒಂದು ಒಳ್ಳೆ ದಾರಿಯಲ್ಲೇ ನಮ್ಮನ್ನು ಸೂಚನೆ ಮಾಡಿಕೊಂಡು ನಾವು ಮುಂದಾಗ್ತಾ ಇರ್ತೀವಿ. ನಮ್ಮ ಕೈಯಲ್ಲಾಗಿದ್ದು ನಾವು ಒಳ್ಳೆ ವಿಚಾರಗಳಿಗೆ ನಾವು ಮುಂದಾಗ್ತೀವಿ. ನಮ್ಮ ಸಂಘಟನೆಯಲ್ಲಿ ಏನೇ ಒಂದು ವಿಷಯ ಕಾರ್ಯ ನಿರ್ವಹಿಸ್ಬೇಕಂದ್ರೆ ಬಡವರ ಪಾಲಿಗೆ ನಾವು ಯಾವಾಗಲೂ ಮುಂದಿರ್ತೀವಿ. ಜೈ.